ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಕನ್ನಡ ಮನೆಮದ್ದು ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾವು ಯಾವುದೇ ರೀತಿಯ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಹುಬ್ಬುಗಳು ತುಂಬಾ ಕಪ್ಪಾಗಿ ಹಾಗೂ ದಪ್ಪವಾಗಿ ಬೆಳೆಯಲು ಕೆಲವು ಮನೆಮದ್ದು ಬಗ್ಗೆ ತಿಳ್ಕೊಳ್ಳೋಣ. ಎಲ್ರಿಗೂ ಇಷ್ಟ ಇರುತ್ತೆ ನಮ್ಮ ಐಬ್ರೋಸ್ ತುಂಬಾ ತಿಕ್ಕಾಗಿ ಕಪ್ಪು ಅಥವಾ ಡಾರ್ಕ್ ಆಗಿ ಇರಬೇಕು ಅಂತ. ಆದ್ರೆ ಮನೇಲೇ ಇರುವಂತಹ ಕೆಲವು ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಹೇಗೆ ನಮ್ಮ ಐಬ್ರೋಸ್ನ ದಪ್ಪ ಮತ್ತು ಕಣ್ಣಿನ ರೆಪ್ಪೆನ ಹೇಗೆ ಉದ್ದ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವುದು ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ಲವಂಗ, ಮೆಂತೆ ಹಾಗೂ ವಿಟಮಿನ್ ಇ ಕ್ಯಾಪ್ಸುಲ್. ಇವಾಗ ಇದನ್ನ ಹೇಗೆ ಪ್ರಿಪೇರ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಒಂದು ಬೌಲಲ್ಲಿ ಸ್ವಲ್ಪ ಬಿಸಿ ನೀರನ್ನ ತಗೋಬೇಕು. ಈ ಬಿಸಿ ನೀರಿಗೆ ಒಂದು ಐದರಿಂದ ಆರು ಲವಂಗ ಮತ್ತೆ ಒಂದು ಅರ್ಧ ಸ್ಪೂನ್ ಮೆಂತೆಯನ್ನು ಹಾಕಿ ಒಂದು ಇಪ್ಪತ್ತು ನಿಮಿಷಗಳ ಕಾಲ ನೆನೆಯಲು ಬಿಡಬೇಕು. ನೆಕ್ಸ್ಟ್ ಏನ್ ಮಾಡಬೇಕು ಅಂದ್ರೆ, ಈ ನೀರನ್ನ ಒಂದು ಬೌಲ್ಗೆ ಸೋಸಿಕೊಂಡು ಇದಕ್ಕೆ ಒಂದು ಸ್ಪೂನ್ ಹರಳೆಣ್ಣೆ, ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಗೂ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನ ನೀವು ಮಿಕ್ಸ್ ಮಾಡುವಾಗ ಒಂದು ಜೆಲ್ ರೂಪಕ್ಕೆ ಇದು ತಿರುಗುತ್ತದೆ. ಈ ಜೆಲ್ ಅನ್ನು ಒಂದು ಕಂಟೈನರ್ ಅಥವಾ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೋಬೇಕು. ಇದನ್ನ ನೀವು ದಿನ ರಾತ್ರಿ ಮಲಗುವ ಮುನ್ನ ಫೇಸ್ ವಾಶ್ ಮಾಡಿಕೊಂಡು ನಿಮ್ಮ ಐಬ್ರೋಗಳಿಗೆ ಮತ್ತು ಕಣ್ಣಿನ ರೆಪ್ಪೆಗಳಿಗೆ ಅಪ್ಲೈ ಮಾಡಿ ಎರಡು ನಿಮಿಷಗಳ ಕಾಲ ಚೆನ್ನಾಗಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡೋದ್ರಿಂದ ಕಣ್ಣಿನ ಆಯಾಸ ಕಡಿಮೆಯಾಗುತ್ತದೆ ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಆಗಿ ಕಣ್ಣಿನ ರೆಪ್ಪೆಗಳು ಹಾಗೂ ಉಬ್ಬುಗಳು ದಟ್ಟವಾಗಿ ಬೆಳೆಯುತ್ತದೆ. ಮಸಾಜ್ ಮಾಡಿದ ನಂತರ ಹಾಗೆ ಮಲ್ಕೋಬೇಕು. ಬೆಳಗ್ಗೆ ಎದ್ದ ನಂತರವೇ ಫೇಸ್ ವಾಶ್ ಮಾಡಬೇಕು. ಇದೇ ರೀತಿ ಪ್ರತಿನಿತ್ಯ ಹದಿನೈದು ದಿನಗಳವರೆಗೆ ಮಾಡೋದ್ರಿಂದ ನಿಮ್ಮ ಐಬ್ರೋಸ್ ಹಾಗೂ ಕಣ್ಣಿನ ರೆಪ್ಪೆಗಳು ದಟ್ಟವಾಗಿ ಹಾಗೂ ಬ್ಲ್ಯಾಕ್ ಆಗಿ ತುಂಬಾ ಕಪ್ಪಾಗಿ ಬೆಳೆಯುತ್ತವೆ. ನೆಕ್ಸ್ಟ್ ಮನೆಮದ್ದು ಬಾದಾಮ್ ಆಯಿಲ್ ಮಸಾಜ್. ಒಂದು ಬೌಲ್ಗೆ ಒಂದು ಸ್ಪೂನ್ ಬಾದಾಮ್ ಆಯಿಲ್ ಮತ್ತು ಒಂದು ಸ್ಪೂನ್ ಅಲೋವೆರಾ ಜೆಲ್ಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡುವಾಗ ಒಂದು ಕ್ರೀಮ್ ರೂಪಕ್ಕೆ ಇದು ಬರುತ್ತದೆ. ಈ ಕ್ರೀಮನ್ನು ಪ್ರತಿನಿತ್ಯ ಒಂದು ಡಬ್ಬಿ ಅಥವಾ ಒಂದು ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಟುಕೊಂಡು ಪ್ರತಿನಿತ್ಯ ಮಲಗುವ ಮುನ್ನ ಫೇಸ್ ವಾಶ್ ಮಾಡಿಕೊಂಡು ನಿಮ್ಮ ಐಬ್ರೋಸ್ಗಳಿಗೆ ಹಾಗೂ ಕಣ್ಣಿನ ರೆಪ್ಪೆಗಳಿಗೆ ಅಪ್ಲೈ ಮಾಡಿ ಮಲ್ಕೊಂಡು ಬೆಳಗ್ಗೆ ಎದ್ದ ನಂತರ ಫೇಸ್ ವಾಶ್ ಮಾಡಿ. ಇದನ್ನು ನೀವು ಒಂದು ತಿಂಗಳವರೆಗೆ ಕಂಟಿನ್ಯೂಸ್ ಆಗಿ ಪ್ರತಿನಿತ್ಯ ಮಾಡೋದ್ರಿಂದ ನಿಮ್ಮ ಕಣ್ಣಿನ ರೆಪ್ಪೆ ಹಾಗೂ ನಿಮ್ಮ ಉಬ್ಬುಗಳು ದಟ್ಟವಾಗಿ ಹಾಗೂ ಬ್ಲ್ಯಾಕ್ ಆಗಿ ಬೆಳೆಯುತ್ತದೆ. ನೆಕ್ಸ್ಟ್ ಎರಡು ಬಾದಾಮ್ ಬೀಜಗಳನ್ನು ತೆಗೆದುಕೊಂಡು ಕೆಂಡದಲ್ಲಿ ಬ್ಲ್ಯಾಕ್ ಆಗೋ ರೀತಿ ಚೆನ್ನಾಗಿ ಸುಡಬೇಕು. ಸುಟ್ಟ ನಂತರ ಇದನ್ನು ಪೌಡರ್ ಮಾಡಿ ಒಂದು ಕಂಟೈನರ್ ಅಥವಾ ಒಂದು ಡಬ್ಬಿ ಒಳಗೆ ಶೇಖರಿಸಿಕೊಳ್ಳಬೇಕು. ಶೇಖರಿಸಿಕೊಂಡಿರುವ ಈ ಪೌಡರ್ಗೆ ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಪ್ರತಿನಿತ್ಯ ಮಲಗುವ ಮುನ್ನ ನಿಮ್ಮ ಐಬ್ರೋಗಳಿಗೆ ಹಾಗೂ ಕಣ್ಣಿನ ರೆಪ್ಪೆಗಳಿಗೆ ಹಚ್ಚಿಕೊಂಡು ಮಲಗಿ ಬೆಳಗ್ಗೆ ಎದ್ದ ನಂತರ ಫೇಸ್ ವಾಶ್ ಮಾಡೋದ್ರಿಂದ ನಿಮ್ಮ ಐಬ್ರೋ ಹಾಗೂ ಕಣ್ಣಿನ ರೆಪ್ಪೆಗಳು ದಟ್ಟವಾಗಿ ಹಾಗೂ ಬ್ಲ್ಯಾಕ್ ಆಗಿ ಬೆಳೆಯುತ್ತದೆ. ನೆಕ್ಸ್ಟ್ ಮನೆಮದ್ದು, ಒಂದು ಸ್ಪೂನ್ ಹರಳೆಣ್ಣೆಗೆ ಕಾಟನ್ ಅನ್ನು ಅದ್ದಿ ನಿಮ್ಮ ಐಬ್ರೋಗಳಿಗೆ ಈ ಕಾಟನ್ನಿಂದ ನಿಮ್ಮ ಐಬ್ರೋಗಳಿಗೆ ಚೆನ್ನಾಗಿ ಮಸಾಜ್ ಮಾಡಬೇಕು. ಇದರಿಂದ ಕೂಡ ನಿಮ್ಮ ಐಬ್ರೋಗಳು ತುಂಬಾ ತಿಕ್ಕಾಗಿ ದಪ್ಪವಾಗಿ ಬೆಳೆಯುತ್ತದೆ. Next olive oil. ಈ ಆಲಿವ್ ಆಯಿಲ್ ಅಲ್ಲಿ ವಿಟಮಿನ್ ಇ ಇರೋದ್ರಿಂದ ನಮ್ಮ ಹುಬ್ಬುಗಳಲ್ಲಿರುವ ಕೂದಲುಗಳು ಉದುರುವುದನ್ನು ತಡೆಯುತ್ತದೆ. ಈ ಆಲಿವ್ ಆಯಿಲ್ ಅನ್ನು ಸ್ವಲ್ಪ ಬೆಚ್ಚಗೆ ಬಿಸಿ ಮಾಡಿ ಪ್ರತಿನಿತ್ಯ ರಾತ್ರಿ ಮಲಗುವ ಮುನ್ನ ನಿಮ್ಮ ಐಬ್ರೋಗಳಿಗೆ ಹಾಗೂ ಕಣ್ಣಿನ ರೆಪ್ಪೆಗಳಿಗೆ ಅಪ್ಲೈ ಮಾಡಿ ಒಂದು ಮೂವತ್ತು ನಿಮಿಷಗಳ ಕಾಲ ಚೆನ್ನಾಗಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿದ ನಂತರ ಹಾಗೆ ಮಲ್ಕೊಂಡು ಬೆಳಗ್ಗೆ ಎದ್ದ ನಂತರ ಫೇಸ್ ವಾಶ್ ಮಾಡಬೇಕು. ಈ ಥರ ಫಿಫ್ಟೀನ್ ಡೇಸ್ ಮಾಡೋದ್ರಿಂದ ನಿಮ್ಮ ಕಣ್ಣಿನ ಐಬ್ರೋಗಳು ಹಾಗೂ ಕಣ್ಣಿನ ರೆಪ್ಪೆಗಳು ತುಂಬ ಬ್ಲ್ಯಾಕ್ ಆಗಿ ದಟ್ಟವಾಗಿ ಬೇಗನೆ ಬೆಳೆಯುತ್ತದೆ. ನೆಕ್ಸ್ಟ್ ಮೆಂತೆ ಬೀಜಗಳು. ಈ ಮೆಂತೆ ಬೀಜಗಳನ್ನು ರಾತ್ರಿ ಇಡೀ ಒಂದು ಸ್ಪೂನ್ ಮೆಂತೆ ಬೀಜವನ್ನು ನೀರಿನಲ್ಲಿ ನೆನೆ ಹಾಕಿ ಬೆಳಗ್ಗೆ ಎದ್ದ ನಂತರ ಈ ಮೆಂತೆ ಬೀಜಗಳನ್ನು ಪೇಸ್ಟ್ ಮಾಡಿ ಈ ಪೇಸ್ಟ್ಗೆ ಒಂದು ಅರ್ಧ ಸ್ಪೂನ್ ಕೊಬ್ಬರಿ ಎಣ್ಣೆಯನ್ನು ಮಿಕ್ಸ್ ಮಾಡಿ ಈ ಪೇಸ್ಟನ್ನು ಪ್ರತಿನಿತ್ಯ ನಿಮ್ಮ ಐಬ್ರೋಗಳಿಗೆ ಹಚ್ಚಿ ಒಂದು ಅರ್ಧ ಗಂಟೆ ಬಿಟ್ಟು ತಣ್ಣೀರಿನಿಂದ ವಾಶ್ ಮಾಡಬೇಕು. ಇದನ್ನು ನೀವು ಪ್ರತಿನಿತ್ಯ ಒಂದು ತಿಂಗಳವರೆಗೂ ಮಾಡೋದ್ರಿಂದ ನಿಮ್ಮ ಐಬ್ರೋಗಳು ಕಪ್ಪಾಗಿ ಹಾಗೂ ದಟ್ಟವಾಗಿ ಬೆಳೆಯುತ್ತದೆ. ನೆಕ್ಸ್ಟ್ ಮನೆಮದ್ದು ಹಾಲು. ಹಾಲಿನಲ್ಲಿ ತುಂಬ ಪ್ರೋಟೀನ್ ಅಂಶ ಹೆಚ್ಚಾಗಿರುತ್ತದೆ. ಒಂದು ಬೌಲ್ಗೆ ಹಾಲನ್ನು ಹಾಕಿಕೊಂಡು ಹಾಲಿನಲ್ಲಿ ಹತ್ತಿಯನ್ನು ಅದ್ದಿ ನಿಮ್ಮ ಐಬ್ರೋಗಳಿಗೆ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿದ ನಂತರ ಆ ಹತ್ತಿಯಿಂದ ನಿಮ್ಮ ಐಬ್ರೋವನ್ನು ಇಪ್ಪತ್ತು ನಿಮಿಷಗಳವರೆಗೆ ಚೆನ್ನಾಗಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿದ ನಂತರ ನಿಮ್ಮ ಮುಖವನ್ನು ಫೇಸ್ ವಾಶ್ ಮಾಡಿಕೊಳ್ಳಿ. ಇದನ್ನು ನೀವು ಪ್ರತಿನಿತ್ಯ ಮಾಡೋದ್ರಿಂದ ಬಹುಬೇಗನೆ ನಿಮ್ಮ ಐಬ್ರೋಗಳು ದಪ್ಪವಾಗಿ ಬೆಳೆಯುತ್ತದೆ. ಈ ಹಾಲಿನ ಟಿಪ್ಸ್ ಅನ್ನು ದಿನಕ್ಕೆ ಎರಡು ಬಾರಿ ಮಾಡಬೇಕು. ನೆಕ್ಸ್ಟ್ ಒಂದು ಈರುಳ್ಳಿಯನ್ನು ತೆಗೆದುಕೊಂಡು ಅದರಿಂದ ರಸವನ್ನು ತೆಗೆದು ಈ ರಸಕ್ಕೆ ಹತ್ತಿಯನ್ನು ಅದ್ದಿ ಈ ಹತ್ತಿಯನ್ನು ನಿಮ್ಮ ಐಬ್ರೋ ಮೇಲೆ ಈರುಳ್ಳಿ ರಸವನ್ನು ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ನಿಮ್ಮ ಐಬ್ರೋ ಬಹುಬೇಗನೆ ದಟ್ಟವಾಗಿ ಕಪ್ಪಾಗಿ ಬೆಳೆಯುತ್ತದೆ. ಇಷ್ಟೆಲ್ಲ ಮನೆಮದ್ದುಗಳಲ್ಲಿ ನಿಮಗೆ ಸೂಕ್ತವಾದ ಮನೆಮದ್ದುಗಳನ್ನು ಆಯ್ಕೆ ಮಾಡಿ ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಐಬ್ರೋಗಳು ಬಹುಬೇಗನೆ ಕಪ್ಪಾಗಿ ಹಾಗೂ ದಟ್ಟವಾಗಿ ಬೆಳೆಯುತ್ತದೆ. ನೆನಪಿಡಿ, ನಿಮ್ಮ ಐಬ್ರೋಗಳನ್ನು ಸಾಧ್ಯವಾದಷ್ಟು ಥ್ರೆಡ್ಡಿಂಗ್, ಪ್ಲ್ಯಾಕಿಂಗ್ ಮಾಡುವುದು ನಿಲ್ಲಿಸಿ. ಈ ತರ ಮಾಡೋದ್ರಿಂದ ಇದು ಕೂದಲ ಉದುರುವಿಕೆಗೆ ಕಾರಣವಾಗುತ್ತದೆ. ಅಷ್ಟೇ ಅಲ್ಲದೆ ಒಳಬರುವ ಕೂದಲು ಮತ್ತು ಸೋಂಕುಗಳಿಗೆ ಕಾರಣವಾಗುತ್ತದೆ. ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸಲು ಪ್ರೋಟೀನ್ಗಳು, ಕಬ್ಬಿಣ, ಸತು, ಒಮೆಗಾ ತ್ರೀ ಕಬ್ಬಿಣಾಮ್ಲಗಳನ್ನು ಮತ್ತು ವಿಟಮಿನ್ ಎ, ಸಿ ಮತ್ತು ಇ ಅಂಶವಿರುವ ಆಹಾರ ಪದಾರ್ಥಗಳನ್ನು ಸೇವಿಸಿ. ಮೊಟ್ಟೆ, ಮೀನು, ಮಾಂಸ, ಹಸಿರು ತರಕಾರಿ, ಬೀಜಗಳು ಮತ್ತು ಡೈರಿ ಉತ್ಪನ್ನಗಳನ್ನು ಹೆಚ್ಚಾಗಿ ಸೇವಿಸಿ. ಇದರಿಂದ ಕೂಡ ನಿಮ್ಮ ಐಬ್ರೋಸ್ಗಳು ಬಹುಬೇಗನೆ ದಟ್ಟವಾಗಿ ಬೆಳೆಯುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನಿತರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಕನ್ನಡ ಮನೆಮದ್ದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು.